ಚಿತ್ತಾಪುರ ತಾಲೂಕಿನ ಕುಂದನೂರು ಗ್ರಾಮದಲ್ಲಿರುವ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ವಿಶ್ವಕರ್ಮ ಸಮಾಜದ ವತಿಯಿಂದ ನವೆಂಬರ್ 1ರಿಂದ 5 ದಿನಗಳ ಕಾಲ ಮಹಾಚಂಡಿಕಾ ಯಜ್ಞ ಮತ್ತು ದೀಪೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ಕಲಬುರಗಿಯ ನರಸಿಂಹ ಏಕದಂಡಗಿ ಮಠದ ಪೂಜ್ಯ ಶ್ರೀ ಸುರೇಂದ್ರ ಮಹಾಸ್ವಾಮಿಗಳು ತಿಳಿಸಿದರು. ಗುರುವಾರ ವಾಡಿ ಪಟ್ಟಣದ ವಿಶ್ವಕರ್ಮ ಸಮಾಜದ ವತಿಯಿಂದ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನವೆಂಬರ್ 1ರಿಂದ ನವೆಂಬರ್ 5ರವರೆಗೆ ಸತತ 5 ದಿನಗಳ ಕಾಲ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಪ್ರತಿನಿತ್ಯ ಸಂಜೆ 7 ಗಂಟೆಗೆ ಪುರಾಣ ಆರಂಭಗೊಳ್ಳುವುದು. ಕೊನೆಯ ದಿನ ಮಹಾಚಂಡಿಕಾ ಯಜ್ಞ ಹಾಗೂ ದೀಪೋತ್ಸವ ಸಮಾರಂಭವನ್ನ ನಡೆಯಲಿದೆ. ಜಿಲ್ಲೆಯ ವಿವಿಧೆಡೆಯಿಂದ ವಿಶ್ವಕರ್ಮ ಬಂಧುಗಳು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಲಿದ್ದಾರೆ ಎಂದು ವಿವರಿಸಿದರು. ಇನ್ನು ಐತಿಹಾಸಿಕ ಕಾರ್ಯಕ್ರಮದ ನೆಪದಲ್ಲಿ ನಾಡಿನ ವಿಶ್ವಕರ್ಮ ಶಿಲ್ಪಿ ಕಲಾವಿದರಾದ ವಿನೋದ್ ವಿಶ್ವಂಬರ ಪೋದಾರ್ ಕಲಬುರ್ಗಿ, ಡಾಕ್ಟರ್ ಮಾನಯ್ಯ ಬಡಗೇರ್ ಕಲಬುರ್ಗಿ, ಕಲಾವಿದ ಅಮಿತ್ ಗಂಗಾಧರ್ ಕಮ್ಮಾರ್ ಬಸವನ ಬಾಗೇವಾಡಿ ಹಾಗೂ ಸಾಮಾಜಿಕ ಹೋರಾಟಗಾರ್ತಿ ದಿವ್ಯಾ ಹಾಗರಗಿ ಕಲಬುರ್ಗಿ ಇವರಿಗೆ ಶ್ರೀ ಕಾಳಿಕಾ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಜಿಲ್ಲೆಯ ವಿವಿಧ ಮಠಗಳ ಮಠಾಧೀಶರು, ಪೂಜ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು.
ಆದಿಶಕ್ತಿಯಾಗಿರ್ತಕ್ಕಂಥ ಮಹಾಕಾಳಿಕಾಂಬೆಯಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕುಂದನೂರದಲ್ಲಿ ನಡೀತಕ್ಕಂಥ ಮಹಾಕಾಳಿಕಾ ಸನ್ನಿಧಾನದಲ್ಲಿ ಸುಮಾರು 5 ದಿವಸಗಳ ಕಾಲ ಅಭೂತಪೂರ್ವ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತಿನ ದಿವಸ ಸೇರಿರುವಂಥ ಎಲ್ಲ ಮಾಧ್ಯಮದ ಪತ್ರಿಕಾ ಮಿತ್ರರಿಗೆ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸಿ, ವಿಶ್ವಕರ್ಮ ಸಮಾಜ ಬಂಧುಗಳೇ ಮತ್ತು ಈರಣ್ಣ ಯಾದಿಯವರೇ, ಸಮಸ್ತರೇ, ಇದುವರೆಗೆ ನಮ್ಮ ಅಧ್ಯಕ್ಷರು ಹೇಳಿದಂತೆ ನಮ್ಮ ಕುಂದನೂರಿನ ಕಾಳಿಕಾ ದೇವಸ್ಥಾನ ಬಹಳ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಸುಮಾರು ಈ ಕಲಿಯುಗದಲ್ಲಿ ಅಷ್ಟೇ ಅಲ್ಲದೆ, ದ್ವಾಪರ ಯುಗದಲ್ಲಿ ಅಷ್ಟೇ ಅಲ್ಲದೆ, ತ್ರೇತಾಯುಗದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಕಾಳಿಕಾ ದೇವಸ್ಥಾನ ಇದು. ಅದರ ಹಿನ್ನೆಲೆ ಏನಂತ ಕೇಳಿದರೆ, ನಮ್ಮ ಭಾರತ ದೇಶದ ಇಕ್ಷ್ವಾಕು ವಂಶದ ಸಗರ ಚಕ್ರವರ್ತಿ ಅಂತ ತಾವು ಕೇಳಿರ್ಬೋದು. ಈ ದೇಶಕ್ಕೆ ಸಗರನಾಡು ಅಂತ ಕರೀತಾರೆ. ಅಂದರೆ ಭೀಮಾ ಮತ್ತು ಕೃಷ್ಣೆಯ ಮಧ್ಯದಲ್ಲಿರ್ತಕ್ಕಂಥ ಪ್ರದೇಶವೇ ಸಗರನಾಡು ಅಂತ ಹೆಸರಾಗಿದೆ. ಆ ಸಗರ ಚಕ್ರವರ್ತಿ ಆ ಪ್ರದೇಶವನ್ನು ಆಳ್ತಾ ಇದ್ದ. ಆ ಸಮಯದಲ್ಲಿ ಅವನ ಪೂರ್ವ ಸಂಕಲ್ಪಿತದಂತೆ ಸಹಸ್ರ ಚಂಡಿ ಯಾಗವನ್ನು ಮಾಡುವ ಅಪೇಕ್ಷೆಯುಳ್ಳವನಾಗಿ ನಮ್ಮ ಅಡವಿ ಶಿರವಾಳ ಅಡವಿ ಅಂತಕ್ಕಂಥ ಕ್ಷೇತ್ರದಲ್ಲಿ ತನ್ನ ಪುಣ್ಯ ಭೂಮಿಯನ್ನಾಗಿ ಮಾಡಿಕೊಂಡು, ಆ ಯಜ್ಞ ಸ್ಥಳವನ್ನಾಗಿ ಮಾಡಿಕೊಂಡು ಅಲ್ಲಿ ಸಹಸ್ರ ಚಂಡಿಯಾಗವನ್ನು ಮಾಡಿದ. ಆ ಸಮಯದಲ್ಲಿ ನಮ್ಮವರೇ ಆಗಿರ್ತಕ್ಕಂಥ ಶೃಂಗ ಋಷಿಗಳು ನಮ್ಮ ಕಾಳಿಕಾ ದೇವಸ್ಥಾನ ಅಂದರೆ ಶಿರಸಂಗಿಯಲ್ಲಿ ಅವರ ಆಶ್ರಮವಿತ್ತು. ಅಲ್ಲಿ ಸಾಕ್ಷಾತ್ ಕಂಚಿ ಕಾಮಾಕ್ಷಿನೇ ವರಪ್ರಧಾನವಾಗಿ ಬಂದು ಸಾಕ್ಷಾತ್ ರೂಪದಲ್ಲಿ ಕಾಳಿಕಾ ದೇವಿಯಾಗಿ ಸ್ಥಾಪನೆಯಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ ಅದು. ನಮ್ಮ ವಿಶ್ವಕರ್ಮರ ಕುಲದೇವತೆ ಆಗಿರ್ತಕ್ಕಂಥ ಪುಣ್ಯಕ್ಷೇತ್ರ.
ಆ ಅಧ್ವರ್ಯವನ್ನು, ಅಂದರೆ ಸಹಸ್ರಚಂದ್ರ ಯಾಗದ ಅಧ್ವರ್ಯವನ್ನು ನಮ್ಮ ವಿಶ್ವಕರ್ಮ ಸಮಾಜದ ಋಷಿ ಮುನಿಗಳಾಗಿರ್ತಕ್ಕಂಥ ಶೃಂಗ ಋಷಿಗಳನ್ನು ಆವಾಹನ ಮಾಡಿದ್ರಂತ. ಆ ಸಮಯದಲ್ಲಿ ಆವಾಹನ ಮಾಡಿ ಆ ಅಧ್ವರ್ಯ ಅಂದ್ರೆ ಆ ಯಾಗದ ಅಧ್ವರ್ಯವನ್ನು, ಅಧ್ಯಕ್ಷತೆಯನ್ನು ಅವರಿಗೆ ಕೊಟ್ಟಿದ್ರಂತ ಅವರು. ಅದು ನಂತರದಲ್ಲಿ ಆ ಯಾಗ ಆದ ತಕ್ಷಣ ಪ್ರತೀಕವಾಗಿ, ಆ ಸಾಂಕೇತಿಕವಾಗಿ ಇಲ್ಲಿ ಯಾಗ ಆಯಿತು ಅನ್ನುವ ಸಾಂಕೇತಿಕವಾಗಿ ಆ ಕಾಳಿಕಾ ದೇವಸ್ಥಾನವನ್ನು ಸ್ಥಾಪನೆ ಮಾಡಬೇಕಂತ ತಿಳಿದುಕೊಂಡು ಸಗರ ಚಕ್ರವರ್ತಿಯೊಂದಿಗೆ ನಮ್ಮ ಶೃಂಗ ಋಷಿಗಳು ಕೈಯಾರೆ ಸ್ಥಾಪನೆ ಮಾಡಿರ್ತಕ್ಕಂಥ ಕುಂದನೂರಿನ ಕಾಳಿಕಾ ದೇವಸ್ಥಾನ. ಸುಮಾರು 3 ಯುಗಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಜಾಗೃತ ಸ್ವರೂಪವಾಗಿರ್ತಕ್ಕಂಥ ಕಾಳಿಕಾ ದೇವಸ್ಥಾನ. ನಂತರದಲ್ಲಿ ನಮ್ಮ ಈ ಚಂದ್ರಲಾ ಪರಮೇಶ್ವರ ಇತಿಹಾಸದಲ್ಲಿ ಬರ್ತಕ್ಕಂಥ ನಾರಾಯಣ ಮುನಿಗಳು, ಚಂದ್ರವದನೆ, ಚಂದ್ರಹಾಸನ ಮಗಳಾಗಿರ್ತಕ್ಕಂಥ ಚಂದ್ರವದನೆ ನಾರಾಯಣ ಮುನಿಗಳ ಪತ್ನಿ, ಅವರಿಬ್ಬರು ಉಪಾಸನೆ ಮಾಡ್ತಕ್ಕಂಥ ಕಾಳಿಕಾದೇವಿ ಆರಾಧ್ಯ ದೇವತೆ. ಮತ್ತು ನಂತರದಲ್ಲಿ
ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜ ಹಾಗೂ ಕಾಳಿಕಾದೇವಿ ಕ್ಷೇತ್ರ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ಬಸವರಾಜ ಪಂಚಾಳ್, ಕಾರ್ಯಾಧ್ಯಕ್ಷ ದೇವೇಂದ್ರ ಬಡ್ಗೀರ್, ಉಪಾಧ್ಯಕ್ಷ ಮೋನಪ್ಪ ವಿಶ್ವಕರ್ಮ, ಪ್ರಧಾನ ಕಾರ್ಯದರ್ಶಿ ಸುನಿಲ್ ಪಂಚಾಳ್, ಮುಖಂಡರಾದ ಕಾಳೆಪ್ಪ ಬಡಗೇರ್, ಓಂ ಪ್ರಕಾಶ್, ಈರಣ್ಣ ಬಡಗೇರ್, ಬಿಜೆಪಿ ಅಧ್ಯಕ್ಷ ವೀರಣ್ಣ ಯಾರಿ ಸೇರಿದಂತೆ ಅನೇಕರು ಇದ್ದರು. Madivalappa Herur, on spot news, Wadi. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.